ಸನಾತನ ಧರ್ಮದಲ್ಲಿ ತಾಯಿ ಲಕ್ಷ್ಮಿಯನ್ನು ಸಂಪತ್ತು, ಸಮೃದ್ಧಿ, ಸೌಭಾಗ್ಯ ಮತ್ತು ಶುಭತೆಯ ಅಧಿಷ್ಠಾತ್ರಿ ದೇವತೆ ಎಂದು ಪೂಜಿಸಲಾಗುತ್ತದೆ. ಲಕ್ಷ್ಮೀ ದೇವಿಯ ಕೃಪೆಯಿಂದಲೇ ಮನುಷ್ಯನ ಜೀವನದಲ್ಲಿ ಆರ್ಥಿಕ ಸ್ಥಿರತೆ, ಮನಃಶಾಂತಿ ಹಾಗೂ ಕುಟುಂಬದಲ್ಲಿ ನೆಮ್ಮದಿ ನೆಲೆಸುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಆದರೆ ಲಕ್ಷ್ಮೀ ದೇವಿ ಸದಾ ಒಂದೇ ಸ್ಥಳದಲ್ಲಿ ನೆಲೆಸುವುದಿಲ್ಲ ಎಂಬ ನಂಬಿಕೆಯೂ ಇದೆ. ಆದ್ದರಿಂದಲೇ ಆಕೆಯ ಕೃಪೆ ನಮ್ಮ ಮನೆಯಲ್ಲಿ ದೀರ್ಘಕಾಲ ಉಳಿಯಬೇಕೆಂದರೆ ಶುದ್ಧತೆ, ಶಾಂತಿ, ಸಕಾರಾತ್ಮಕತೆ ಮತ್ತು ಸತ್ಕರ್ಮಗಳನ್ನು ಪಾಲಿಸಬೇಕು ಎಂದು ಧಾರ್ಮಿಕ ಗ್ರಂಥಗಳು ತಿಳಿಸುತ್ತವೆ. ಲಕ್ಷ್ಮೀ ದೇವಿಯು ನಮ್ಮ ಮೇಲೆ ಸಂತುಷ್ಟಳಾಗಿದ್ದಾಗ ಅಥವಾ ಆಕೆಯ ಆಶೀರ್ವಾದ ಶೀಘ್ರದಲ್ಲೇ ದೊರೆಯಲಿರುವ ಸಂದರ್ಭದಲ್ಲಿ ಕೆಲವು ಸೂಕ್ಷ್ಮ ಹಾಗೂ ಶುಭ ಸೂಚನೆಗಳನ್ನು ನೀಡುತ್ತಾಳೆ ಎನ್ನುವ ನಂಬಿಕೆ ಪುರಾತನ ಕಾಲದಿಂದಲೂ ನಡೆದು ಬಂದಿದೆ. ಈ ಸೂಚನೆಗಳನ್ನು ಗಮನಿಸಿದರೆ ಮುಂದೆ ನಮ್ಮ ಜೀವನದಲ್ಲಿ ಹಣಕಾಸಿನ ಪ್ರಗತಿ, ಸೌಭಾಗ್ಯ ಮತ್ತು ಸಮೃದ್ಧಿ ಹೆಚ್ಚಾಗುತ್ತದೆ ಎಂದು ಹಿರಿಯರು ಹೇಳುತ್ತಾರೆ. ಮೊದಲನೆಯದಾಗಿ, ಮನುಷ್ಯನು ಮನೆಯಿಂದ ಹೊರಡುವಾಗ ನೀರು ಅಥವಾ ಹಾಲಿನಿಂದ ತುಂಬಿದ ಮಡಿಕೆ ಅಥವಾ ಪಾತ್ರೆ ಕಾಣಿಸಿಕೊಂಡರೆ ಅದನ್ನು ಅತ್ಯಂತ ಮಂಗಳಕರ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ನೀರು ಹಾಗೂ ಹಾಲು ಸಮೃದ್ಧಿಯ ಪ್ರತೀಕಗಳಾಗಿದ್ದು, ಇವುಗಳು ಜೀವನದಲ್ಲಿ ಧನಲಾಭ, ಗೌರವ ಮತ್ತು ಯಶಸ್ಸು ಹೆಚ್ಚಾಗಲಿದೆ ಎಂಬ ಸೂಚನೆ ನೀಡುತ್ತವೆ. ಇದಕ್ಕೆ ವಿರುದ್ಧವಾಗಿ ಖಾಲಿ ಪಾತ್ರೆ ಕಾಣಿಸುವುದು ಶುಭಕರವಲ್ಲ ಎಂಬ ನಂಬಿಕೆಯೂ ಇದೆ. ಮುಂಜಾನೆ ಎದ್ದ ತಕ್ಷಣ ಶಂಖದ ಶಬ್ದ ಕೇಳಿಸುವುದನ್ನು ಬಹಳ ಶುಭವೆಂದು ಹೇಳಲಾಗುತ್ತದೆ. ಶಂಖವು ತಾಯಿ ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದ ವಸ್ತು ಎನ್ನಲಾಗುತ್ತದೆ. ಶಂಖನಾದದಿಂದ ವಾತಾವರಣದಲ್ಲಿರುವ ನಕಾರಾತ್ಮಕ ಶಕ್ತಿ ದೂರವಾಗಿ ಸಕಾರಾತ್ಮಕತೆ ಮತ್ತು ಐಶ್ವರ್ಯ ಮನೆಗೆ ಪ್ರವೇಶಿಸುತ್ತದೆ ಎಂಬ ನಂಬಿಕೆ ಇದೆ. ಪದೇ ಪದೇ ಮನೆಯ ಮುಂದೆ ಹಸು ಸಗಣಿ ಹಾಕಿರುವುದು ಕಂಡು ಬಂದರೂ ಕೂಡ ಅದನ್ನು ಭಾಗ್ಯೋದಯದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಹಸು ಹಿಂದೂ ಧರ್ಮದಲ್ಲಿ ಪವಿತ್ರ ಪ್ರಾಣಿ. ಅದರ ಸಗಣಿಯು ಶುದ್ಧತೆ ಮತ್ತು ಸಮೃದ್ಧಿಯ ಸಂಕೇತವಾಗಿದ್ದು, ಇಂತಹ ದೃಶ್ಯಗಳು ಜೀವನದಲ್ಲಿ ಅದೃಷ್ಟ ಬದಲಾಗುವ ಸೂಚನೆ ಹಾಗೂ ಹಣಕಾಸಿನ ಸ್ಥಿತಿ ಉತ್ತಮವಾಗುವ ಲಕ್ಷಣವೆಂದು ನಂಬಲಾಗುತ್ತದೆ. ಮನೆಯೊಳಗೆ ಸದಾ ಶಾಂತಿ, ನೆಮ್ಮದಿ ಮತ್ತು ತೃಪ್ತಿ ವಾಸಿಸುತ್ತಿದ್ದರೆ ಅದು ಲಕ್ಷ್ಮೀದೇವಿಯ ಆಶೀರ್ವಾದದ ಸ್ಪಷ್ಟ ಸಂಕೇತವಾಗಿದೆ. ಕುಟುಂಬದ ಸದಸ್ಯರು ಆರೋಗ್ಯವಾಗಿದ್ದು ಕಡಿಮೆ ಆಹಾರದಲ್ಲಿಯೇ ತೃಪ್ತಿಯಿಂದ ಜೀವನ ನಡೆಸುತ್ತಿದ್ದರೆ ಇಂತಹ ಮನೆಗಳಲ್ಲಿ ಲಕ್ಷ್ಮೀದೇವಿ ದೀರ್ಘಕಾಲ ನೆಲೆಸುತ್ತಾಳೆ ಎಂದು ಶಾಸ್ತ್ರಗಳು ಹೇಳುತ್ತವೆ.
ಕನಸಿನಲ್ಲಿ ಲಕ್ಷ್ಮೀ ದೇವಿ ಅಥವಾ ಅವಳ ವಾಹನವಾದ ಗೂಬೆ ಕಾಣಿಸುವುದು ಅತ್ಯಂತ ಶುಭ ಸೂಚನೆ. ಇಂತಹ ಕನಸುಗಳು ಜೀವನದಲ್ಲಿರುವ ಆರ್ಥಿಕ ಸಮಸ್ಯೆಗಳು ಶೀಘ್ರವಾಗಿ ಪರಿಹಾರವಾಗಲಿವೆ ಮತ್ತು ಅಕಸ್ಮಾತ್ ಧನಲಾಭ ದೊರೆಯಬಹುದು ಎಂಬ ಸಂದೇಶವನ್ನು ನೀಡುತ್ತವೆ ಎಂದು ನಂಬಲಾಗುತ್ತದೆ. ತಾಯಿ ಲಕ್ಷ್ಮಿಗೆ ಸ್ವಚ್ಛತೆ ತುಂಬಾ ಪ್ರಿಯವೆಂಬುದು ಎಲ್ಲರಿಗೂ ತಿಳಿದ ಸಂಗತಿ. ಅಶುದ್ಧತೆ, ಅಸಮರ್ಪಕತೆ ಹಾಗೂ ಗೊಂದಲ ಇರುವ ಮನೆಗಳಲ್ಲಿ ಆಕೆ ನೆಲೆಸುವುದಿಲ್ಲ ಎಂದು ಶಾಸ್ತ್ರಗಳು ಸ್ಪಷ್ಟವಾಗಿ ಹೇಳುತ್ತವೆ. ಆದ್ದರಿಂದ ಮನೆ, ಪೂಜಾ ಸ್ಥಳ ಮತ್ತು ಅಡುಗೆ ಮನೆ ಸದಾ ಸ್ವಚ್ಛವಾಗಿದ್ದರೆ ಲಕ್ಷ್ಮಿಯ ಕೃಪೆ ನಿರಂತರವಾಗಿರುತ್ತದೆ. ಮನೆಯ ಮುಖ್ಯ ದ್ವಾರದಲ್ಲಿ ಕಪ್ಪು ಇರುವೆಗಳು ಏನನ್ನಾದರೂ ಹೊತ್ತು ಒಳಗೆ ಬರುತ್ತಿರುವುದು ಕಂಡರೆ ಅದನ್ನು ಅತ್ಯಂತ ಮಂಗಳಕರ ಸೂಚನೆ ಎಂದು ಪರಿಗಣಿಸಲಾಗುತ್ತದೆ. ಇದು ಲಕ್ಷ್ಮೀ ದೇವಿಯ ಆಗಮನದ ಮುನ್ಸೂಚನೆ ಎಂದು ಸಹ ಹಿರಿಯರು ನಂಬುತ್ತಾರೆ. ಹಾಗೆಯೇ ಮನೆಯ ಅಂಗಳದಲ್ಲಿ, ಮರದಲ್ಲಿ ಅಥವಾ ಮನೆಯ ಬಳಿಯಲ್ಲಿ ಹಕ್ಕಿಗಳು ಗೂಡು ಕಟ್ಟಿದರೆ ಅದನ್ನು ಶುಭ ಸಂಕೇತವೆಂದು ಕಾಣಲಾಗುತ್ತದೆ. ಆದರೆ ಆ ಮರವನ್ನು ಹಾನಿಗೊಳಿಸಿದರೆ ಅಶುಭ ಫಲ ಎದುರಾಗಬಹುದು ಎಂಬ ನಂಬಿಕೆ ಇದೆ. ಒಂದೇ ಸ್ಥಳದಲ್ಲಿ ಅಚಾನಕ್ ಮೂರು ಹಲ್ಲಿಗಳು ಕಾಣಿಸಿಕೊಳ್ಳುವುದನ್ನು ಕೂಡ ಲಕ್ಷ್ಮೀ ದೇವಿಯ ಆಗಮನದ ಸೂಚನೆ ಎಂದು ನಂಬಲಾಗುತ್ತದೆ. ವಿಶೇಷವಾಗಿ ದೀಪಾವಳಿಯ ದಿನ ತುಳಸಿ ಗಿಡದ ಬಳಿ ಹಲ್ಲಿಗಳು ಕಾಣಿಸಿಕೊಂಡರೆ ಅದು ಅಪಾರ ಧನಲಾಭದ ಸಂಕೇತವೆಂದು ಹೇಳಲಾಗುತ್ತದೆ. ಇದಲ್ಲದೆ ಬಲಗೈಯಲ್ಲಿ ನಿರಂತರ ತುರಿಕೆ ಕಾಣಿಸಿಕೊಂಡರೆ ಹಣದ ಲಾಭ ಅಥವಾ ಆದಾಯ ಹೆಚ್ಚಾಗಲಿದೆ ಎಂಬ ನಂಬಿಕೆಯೂ ಇದೆ. ಮನೆಯಿಂದ ಹೊರಡುವಾಗ ಕಬ್ಬು ಕಾಣಿಸುವುದನ್ನು ಸಂಪತ್ತಿನ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ದಾರಿಯಲ್ಲಿ ನಾಯಿಯೊಂದು ಆಹಾರವನ್ನು ಬಾಯಿಯಲ್ಲಿ ಹಿಡಿದುಕೊಂಡು ಹೋಗುತ್ತಿರುವುದು ಕಂಡರೂ ಹಣ ಗಳಿಸುವ ಸಮಯ ಹತ್ತಿರದಲ್ಲಿದೆ ಎಂಬ ಸೂಚನೆ ಎಂದು ಹೇಳಲಾಗುತ್ತದೆ. ಬೆಳಗ್ಗೆ ಎದ್ದಾಗ ಯಾರಾದರೂ ಮನೆ ಗುಡಿಸುತ್ತಿರುವುದನ್ನು ನೋಡಿದರೆ ಅಥವಾ ಪೊರಕೆಯನ್ನು ಹಿಡಿದು ನಿಮ್ಮ ಮನೆ ಮುಂದೆ ಬಂದರೆ ಅದನ್ನು ಲಕ್ಷ್ಮೀ ಕೃಪೆಯ ಸೂಚನೆ ಎಂದು ಪರಿಗಣಿಸಲಾಗುತ್ತದೆ. ಇದರಿಂದ ಶೀಘ್ರದಲ್ಲೇ ಹಣದ ಲಾಭ ದೊರೆಯಲಿದೆ ಎಂಬ ನಂಬಿಕೆ ಇದೆ. ಒಟ್ಟಿನಲ್ಲಿ ತಾಯಿ ಲಕ್ಷ್ಮಿಯು ನಮ್ಮ ಮನೆಗೆ ಆಗಮಿಸುವ ಮೊದಲು ಅಥವಾ ತನ್ನ ಕೃಪೆ ನೀಡುವ ಮುನ್ನ ಇಂತಹ ಹಲವಾರು ಸೂಕ್ಷ್ಮ ಸೂಚನೆಗಳನ್ನು ನೀಡುತ್ತಾಳೆ ಎಂದು ಶಾಸ್ತ್ರಗಳು ಹಾಗೂ ಜನನಂಬಿಕೆಗಳು ಹೇಳುತ್ತವೆ. ನಾವು ಈ ಸೂಚನೆಗಳನ್ನು ಗಮನಿಸಿ ನಮ್ಮ ಜೀವನದಲ್ಲಿ ಸ್ವಚ್ಛತೆ, ಶಾಂತಿ, ಸಕಾರಾತ್ಮಕತೆ ಮತ್ತು ಧರ್ಮಾಚರಣೆಯನ್ನು ಕಾಪಾಡಿಕೊಂಡರೆ ಲಕ್ಷ್ಮೀ ದೇವಿಯ ಆಶೀರ್ವಾದ ಸದಾ ನಮ್ಮೊಂದಿಗೆ ಇರುತ್ತದೆ ಎಂಬುದರಲ್ಲಿ ಯಾವುದೇ ಸಂಶಯವಿಲ್ಲ. ಇದೇ ರೀತಿ ಇನ್ನಷ್ಟು ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.